ನಮಸ್ತೆ ಎಲ್ಲರಿಗೂ, KusumaSuvarna youtube chanelಗೆ ಸ್ವಾಗತ. ನಾನು ಇವತ್ತು ನಮ್ಮ ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ನಲ್ಲಿ ಫ್ರೀಯಾಗಿ ನಮ್ಮ ಜಮೀನಿನ R T C ಪಹಣಿಯನ್ನು ಹೇಗೆ ನೋಡುವುದು ಅಂತ ಹೇಳಿಕೊಡ್ತೇನೆ. ಇದನ್ನು ನೋಡಿದರೆ ನಮಗೆ ತಮ್ ಖಂಡಿತ ತುಂಬ ಉಪಯೋಗ ಆಗಬಹುದು. ನಾವೀಗ ಏನಾದರೂ ಪಹಣಿಯಲ್ಲಿ ಆರ್ ಟಿ ಸಿಯಲ್ಲಿ ತಿದ್ದುಪಡಿಗೆ ಕೊಟ್ಟಿರ್ತೇವೆ, ಇಲ್ಲದೆ ಆರ್ ಟಿ ಸಿಯಲ್ಲಿ ಏನಾದರೂ ಚೇಂಜ್ ಮಾಡಲಿಕ್ಕೆ ಕೊಟ್ಟಿರ್ತೇವೆ, ಏನಾದರೂ ಚೇಂಜ್ ಮಾಡಬೇಕು. ಇದನ್ನು ನಾವು ನೋಡಬೇಕಿದ್ರೆ ನಮ್ಮ ಹತ್ರದ ಯಾವುದಾದ್ರೂ ಸೇವಾ ಕೇಂದ್ರಕ್ಕೆ, ಸೈಬರಿಗೆ ಹೋಗಿ ಚೆಕ್ ಮಾಡಬೇಕು. ಅದು ಎಲ್ಲಿಯಾದರೂ ಅಲ್ಲಿ ಚೇಂಜ್ ಆಗ ಇದ್ರೆ ಪುನಃ ಹಾಗೆ ನಾವು ಮನೆಗೆ ಬರಬೇಕು. ಅದಕ್ಕೆ ನಾವು ನಮ್ಮ ಮನೆಯಲ್ಲೇ ಮೊಬೈಲಲ್ಲಿ ಅದನ್ನು ಚೆಕ್ ಮಾಡಿ ನೋಡಿ ಅದು ಕರೆಕ್ಟ್ ಆಗಿದೆ ಅಂತಿದ್ರೆ ನಮಗೆ ತೆಗಿಲಿಕ್ಕೆ ಹೋಗ್ಬೋದು. ಅಲ್ಲಿ ನಮ್ಮ ಸಮಯ ಉಳಿತದೆ, ನಮಗೆ ತುಂಬ ಉಪಯೋಗ ಆಗ್ತದೆ. ಈಗ ನಾವು ತಿದ್ದುಪಡಿಗೆಲ್ಲ ಕೊಟ್ರೆ ಅಂತಲ್ಲ, ಇಲ್ಲ ಇದ್ರು ಈಗ ಕೆಲವರು ಎಷ್ಟೋ ವರ್ಷಾನುಗಟ್ಲೆ ನಾಲ್ಕೈದು ವರ್ಷ ಆದ್ರೂ ನಾನು ಆರ್ ಟಿ ಸಿ ತೆಗಿಲಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಇದ್ರಲ್ಲಿ ಮೊಬೈಲಲ್ಲಿ ನೋಡಿ ಚೆಕ್ ಮಾಡ್ಬೋದು. ನಾವು ನೋಡೇ ಇದ್ರೆ ನಮಗೆ ಅದರಲ್ಲಿ ಏನು ಚೇಂಜಸ್ ಆಗಿರ್ತದೆ ಅಂತ ಗೊತ್ತೇ ಆಗುದಿಲ್ಲ. ಅದರಲ್ಲಿ ಹಿಸ್ಸಾ ನಂಬರ್ ಎಲ್ಲ ಚೇಂಜ್ ಆಗಿರ್ತದೆ, ಒಂದೇ ಲೆಕ್ಕ ಇರುವುದಿಲ್ಲ. ನೀವು ಕಳೆದ ವರ್ಷ ತೆಗೆದಿದ್ರೆ ಆ ಕೆಲವರು ನಮ್ಮ ಹತ್ರದ ಜಮೀನೆಲ್ಲ ಪ್ಲಾಟಿಂಗ್ ಎಲ್ಲ ಕೊಟ್ಟಿದ್ರೆ ಅದರಲ್ಲಿ ಹಿಸ್ಸಾ ನಂಬರ್ ಚೇಂಜ್ ಆಗಿರ್ತದೆ. ಅದನ್ನೆಲ್ಲ ನಾವು ನೋಡಿಕೊಳ್ಬೇಕು. ಈಗ ಇದ ಮೊಬೈಲಲ್ಲಿ ಆದ್ರೆ ಫ್ರೀಯಲ್ಲಿ ನಾವು ನೋಡ್ಬೋದು. ಆದ್ರಿಂದ ಈ ನನ್ನ ವಿಡಿಯೋವನ್ನು ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಮಗೆ ಖಂಡಿತ ಉಪಯೋಗಕ್ಕೆ ಬೀಳಬಹುದು. ಇದು ನಮ್ಮ ಮೊಬೈಲಲ್ಲಿ ಯಾವುದೇ ಹಣ ಇದು ಕಟ್ಟದೆ ಫ್ರೀಯಾಗಿ ಆರ್ ಟಿ ಸಿಯನ್ನು ಹೇಗೆ ನೋಡುದು ಅಂತ ನಾನು ಹೇಳಿಕೊಡ್ತೇನೆ. ಬನ್ನಿ, ನಾವು ಇದನ್ನು ಹೇಗೆ ನೋಡುದು ಅಂತ ನಿಮಗೆ ತೋರಿಸಿಕೊಡ್ತೇನೆ. ಗೂಗಲಲ್ಲಿ ಓಪನ್ ಮಾಡಿಕೊಳ್ಬೇಕು. ನಾನೀಗ ಸಿಸ್ಟಮಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಮೊಬೈಲಲ್ಲೂ ಸೇಮ್ ಪ್ರೊಸೀಜರ್ ಹೀಗೆ ಇರ್ತದೆ. ಗೂಗಲಲ್ಲಿ ಇದು ಭೂಮಿ ಭೂಮಿ online P U R T C ಅಂತ ಕೊಡಬೇಕು. ಆಗ ಹೀಗೆ ಕರ್ನಾಟಕ ಸರ್ಕಾರ ವಿವೋ ಆರ್ ಟಿ ಸಿ ಪಹಣಿ ಲ್ಯಾಂಡ್ ರೆಕಾರ್ಡ್ಸ್ ಅಂತ ಬರ್ತದೆ. ಅದಕ್ಕೆ ಕ್ಲಿಕ್ ಕೊಡಬೇಕು. ಇಲ್ಲಿ ಕೆಳಗೆಲ್ಲ ಇರ್ತದೆ, ಅದಕ್ಕೆ ಕ್ಲಿಕ್ ಕೊಡಬಾರ್ದು, ಇದಕ್ಕೆ ಕ್ಲಿಕ್ ಕೊಡಬೇಕು. ಮೊಬೈಲಲ್ಲಿ ಆದರೆ ಟಚ್ ಮಾಡಿದರೆ ಆಯಿತು. ಆಗ ಈ ಪೇಜ್ ಓಪನ್ ಆಗ್ತದೆ. ಹೀಗೆ ಓಪನ್ ಆಗ್ತದೆ. ಭೂಮಿ ಆನ್ಲೈನ್ ಲ್ಯಾಂಡ್ ರೆಕಾರ್ಡ್ಸ್ ವ್ಯೂ ಅಂತ ಪೇಜು ಓಪನ್ ಆಗ್ತದೆ. ಇಲ್ಲಿ ಆಮೇಲೆ ಈ ಕಾಲಮನ್ನೆಲ್ಲ ಫಿಲ್ ಮಾಡ್ತಾ ಬರಬೇಕು ನಾವು. ನೋಡಿ, ಇದು ಡಿಸ್ಟ್ರಿಕ್ಟ್ ಅಂತ ಉಂಟು. ಡಿಸ್ಟ್ರಿಕ್ಟ್ ಅಂದ್ರೆ ಜಿಲ್ಲೆ. ನಮ್ಮ ಜಮೀನಿಗೆ ನಾವು ಯಾವ ಜಿಲ್ಲೆಯಲ್ಲಿದ್ದೇವೆ ಅಂತ ಇಲ್ಲಿ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕು. ನಮ್ಮ ತಾಲೂಕು ಯಾವುದು ಅಲ್ಲಿ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ನಮಗೆ ಹೋಬಳಿ ಯಾವುದು ಬರ್ತದೆ, ಹೋಬಳಿಯನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ಆಮೇಲೆ ಇಲ್ಲಿ ನಮ್ಮ ವಿಲೇಜನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ಮತ್ತು ಇದು ನಮ್ಮ ಜಮೀನಿನ ಸರ್ವೆ ನಂಬರ್. ಸರ್ವೆ ನಂಬರ್ ನಮಗೆ ಗೊತ್ತಿರ್ತದಲ್ಲ, ಅದನ್ನು ಸರ್ವೆ ನಂಬರ್ ಹಾಕಬೇಕು. ಒನ್ ಟೈಮ್ ಮಾಡುವಾಗ ಒಂದು ಸರ್ವೆ ನಂಬರ್ ಮಾತ್ರ ಸಾಧ್ಯ ಆಗ್ತದೆ. ಪುನಃ ಮಾಡಬೇಕಿದ್ರೆ ಪುನಃ ಲಾಗಿನ್ ಆಗಬೇಕು. ಈಗ ಸರ್ವೆ ನಂಬರ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಇಲ್ಲಿ ಗೋ ಕೊಡಬೇಕು. ಆಮೇಲೆ ಇಲ್ಲಿ ಸೆಲೆಕ್ಟ್ ಸರ್ನಾಕ್ ಅಂತ ಬರ್ತದೆ. ಅಲ್ಲಿ ಸ್ಟಾರ್ ಇರ್ತದೆ, ಅದಕ್ಕೆ ಸ್ಟಾರಿಗೆ ಕೊಡಬೇಕು. ಅಲ್ಲಿ ಚೇ ಬೇರೆ ಯಾವುದು ಬರೋದಿಲ್ಲ, ಸ್ಟಾರ್ ಇರ್ತದೆ, ಸ್ಟಾರಿಗೆ ಕೊಟ್ಟರೆ ಆಯಿತು. ಆಮೇಲೆ ಹಿಸ್ಸಾ ನಂಬರ್. ಹಿಸ್ಸಾ ನಂಬರ್ ಅಂದರೆ ಆ ಸರ್ವೆ ನಂಬರದ ಹಿಸ್ಸಾ ನಂಬರ್ ಇರ್ತದೆ. ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಇಪ್ಪತ್ತರ ತನಕ ಇರ್ಬೋದು. ಎ ಬಿ ಸಿ ಅಂತ ಇರ್ತದೆ ಕೆಲವು. ಹಾಗೆ ಇಲ್ಲಿ ಹಿಸ್ಸಾ ನಂಬರ್ ಸೆಲೆಕ್ಟ್ ಮಾಡಿದರೆ ಆಯಿತು. ಆಮೇಲೆ ಇಲ್ಲಿ ಬರ್ತದೆ. ಇಲ್ಲಿ ನೋಡಿ, ಫೆಚ್ ಡೀಟೇಲ್ಸಿಗೆ ಕೊಟ್ಟರೆ ಆಯಿತು. ಫೆಚ್ ಡೀಟೇಲ್ಸಿಗೆ ಕೊಡುವಾಗ ನೋಡಿ, ಆ ಸರ್ವೆ ನಂಬರದಲ್ಲಿ ಎಷ್ಟೆಲ್ಲ ಜಮೀನು ಇರ್ತದೆ ಅಂತ ಇಲ್ಲಿ ಡೀಟೇಲ್ಸ್ ಬರ್ತದೆ. ಇಲ್ಲಿ ಮಾತ್ರ ನೋಡಿಕೊಳ್ಬೇಕು. ಯಾಕೆಂದರೆ ನಾವು ವ್ಯೂ ಆರ್ ಟಿ ಸಿ ತಕ್ಕೊಳ್ಳುವಾಗ ನಮಗೆ ಆರ್ ಟಿ ಸಿಯಲ್ಲಿ ತುಂಬ ಪೇ ಇದರಲ್ಲಿ ನೋಡಿ, ಇದರಲ್ಲಿ ತುಂಬ ಪೇಜ್ ಬರ್ಬೋದು. ಯಾಕೆಂದರೆ ಅಷ್ಟು ಇದಿದೆ, ಅಷ್ಟು ಜನರ ಹೆಸರಲ್ಲಿ ಇಲ್ಲಿ ಜಮೀನಿದೆ. ಆಗ ಇದರಲ್ಲಿ ನಮಗೆ ವ್ಯೂ ಆರ್ ಟಿ ಸಿಯಲ್ಲಿ ಬರೋದು ಒಂದು ಪೇಜ್ ಮಾತ್ರ. ನಮಗೆ ಅದು ಎಲ್ಲ ಪೇಜ್ ಬರಬೇಕು ಅಂತಿದ್ರೆ ನಾವು ಫ್ರೀ ಆರ್ ಟಿ ಸಿಯಲ್ಲಿ ನೋಡಲಿಕ್ಕಾಗೋದಿಲ್ಲ. ಅಮೌಂಟ್ ಕಟ್ಟಿ ಅದರಲ್ಲಿ ಮಾತ್ರ ಬರ್ತದೆ ಅದು. ಹಾಗೆ ಇದಕ್ಕೆ ನಾವು ಇಲ್ಲಿ ನೋಡಿಕೊಳ್ಬೇಕು, ನಮ್ಮ ಹೆಸರು ಇಲ್ಲಿ ವಿಸ್ತೀರ್ಣ ಉಂಟು, ಇಲ್ಲಿ ಬರ್ತದೆ. ಇಲ್ಲಿ ನಮಗೆ ನಮ್ಮ ಹೆಸರು ವಿಸ್ತೀರ್ಣ ಇದ್ರೆ ಇಲ್ಲಿ ಬರ್ತದೆ, ನಮಗೆ ಗೊತ್ತಾಗ್ತದೆ. ಮೊಬೈಲಲ್ಲೂ ಸೇಮ್ ಇದೇ ಪ್ರೊಸೀಜರ್ ಇರ್ತದೆ, ಪ್ರೊಸೀಜರ್ ಇರ್ತದೆ ನೋಡಿ, ಹೀಗಿರ್ತದೆ. ಇದನ್ನು ನೋಡಿಕೊಂಡ್ರೆ ಆಯಿತು. ಮತ್ತೆ ಇಲ್ಲಿ ವ್ಯೂಗೆ ಕೊಟ್ಟರೆ ಆಯಿತು. ಅದು ಸ್ವಲ್ಪ ಹೊತ್ತು ತಗೊಳ್ತದೆ ವ್ಯೂ ಕೊಡುವಾಗ ಲೋಡ್ ಆಗಲಿಕ್ಕೆ. ಇದು ಲೋಡ್ ಆಗ್ತಾ ಉಂಟು, ಯಾಕಂದರೆ ಇದರಲ್ಲಿ ತುಂಬ ಜನರ ಹೆಸರಿನ ಆರ್ ಟಿ ಸಿ ಉಂಟು, ಹಾಗೆ ಇದು ಲೋಡ್ ಆಗ್ತಾ ಉಂಟು.
ಈಗ R T C page download ಆಗಿದೆ. ಇದರಲ್ಲಿ ವ್ಯೂ ಓನ್ಲಿ ಅಂತ ಬರ್ತದೆ. ಮತ್ತು ಇದು ಸೇಫ್ಟಿಗೋಸ್ಕರ ನಾನು ಕೆಲವು ವಿಷಯ ಬ್ಲರ್ ಮಾಡಿದ್ದೇನೆ ಅಷ್ಟೇ. ನೋಡಿ, ಈಗ ಈ ಪೇಜಲ್ಲಿ, ಈ ಆರ್ ಟಿ ಸಿಯಲ್ಲಿ ಹತ್ತೊಂಬತ್ತು ಪೇಜ್ ಉಂಟು ಉಂಟು ಅಂತ ಉಂಟು. ಇದರಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗೋದು ಅದರ ಫಸ್ಟ್ ಪೇಜ್ ಮಾತ್ರ, ಬೇರೆ ಪೇಜ್ ಕಾಣಲಿಕ್ಕೆ ಸಿಗೋದಿಲ್ಲ. ನಾನು ಆಗ ಹೇಳಿದ ಹಾಗೆ, ಆಗ ಆ- ಆ ಪೇಜಲ್ಲಿ ಹೇಳಿದೆಲ್ಲ, ಅದರಲ್ಲಿ ಎಷ್ಟು ಜನರಿಗೆ ಎಷ್ಟು ಜಮೀನು ಉಂಟು ಅಂತ ಅದರಲ್ಲಿ ಸರಿ ಇರ್ತದೆ. ಆದ್ರೆ ಇದರಲ್ಲಿ ನಾವು ಫ್ರೀಯಾಗಿ ನೋಡುವಾಗ ನಮಗೆ ಬರುದು ಇದರಲ್ಲಿ ಫಸ್ಟ್ ಪೇಜ್ ಮಾತ್ರ. ಆಮೇಲೆ ನೆಕ್ಸ್ಟ್ ಪೇಜ್ ಎಲ್ಲ ನಾವು ಅಮೌಂಟ್ ಕಟ್ಟಿಯೇ ತಕೊಳ್ಬೇಕಾಗ್ತದೆ. ಆರ್ ಟಿ ಸಿ ಅದರಲ್ಲಿ ಮಾತ್ರ ಬರುದು. ಎಲ್ಲಾ ಪೇಜ್, ಈಗ ಹತ್ತೊಂಬತ್ತು ಪೇಜ್ ಕೂಡ ನಮಗೆ ಬರುದಿಲ್ಲ. ಆದ್ರೆ ನಮ್ಮ ಜಮೀನು ಉಂಟಾ, ಎಂತ ಚೇಂಜ್ ಆಗಿದೆ ಅಂತ ಅದರಲ್ಲಿ ಗೊತ್ತಾಗ್ತದೆ. ಆಗ ನಾನು ಹೇಳಿದೆಲ್ಲ, ಅದರಲ್ಲಿ ಗೊತ್ತಾಗ್ತದೆ ಅದು. ಈಗ ನಿಮಗೆ ನನ್ನ ಮಾಹಿತಿ ಅರ್ಥ ಆಗಿರ್ಬೋದು ಅಂತ ಅಂದ್ಕೊಳ್ತೇನೆ. ನಿಮ್ಮ ಜಮೀನಿನ ಆರ್ ಟಿ ಸಿಯನ್ನು ನೀವು ಈಗಲೇ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.